ನಾನು ಮೋದಿಗೆ ಮತ ಹಾಕಿ ಎಂದು ಕೇಳಿಕೊಳ್ಳುತ್ತಿಲ್ಲ. ಭವ್ಯ ಭಾರತದ ಭದ್ರ ಬುನಾದಿಗೆ, ನಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ದೂರದೃಷ್ಟಿ ಹೊಂದಿರುವ ಸದೃಢ ದಿಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ನಿಸ್ವಾರ್ಥ ಪ್ರಾಮಾಣಿಕ ಸೇವೆ ಮಾಡುವ ಸಮರ್ಥ ನಾಯಕನಿಗೆ ಮತ ಹಾಕಿ ಎಂದು ಕೇಳಿಕೊಳ್ಳುತ್ತಿದ್ದೇನೆ. ಈ ದೇಶದ ಪ್ರಧಾನಿಯಾಗಲು ತಾಕತ್ತಿರಬೇಕು, ದಮ್ಮಿರಬೇಕು. ಸರ್ಜಿಕಲ್ ಸ್ಟ್ರೈಕ್ ಮಾಡುವ ತಾಕತ್ತು ಯಾರತ್ರ ಇದೆ? ಆರ್ಟಿಕಲ್ ತ್ರೀ ಸೆವೆಂಟಿನ ರದ್ದು ಮಾಡಿ ಕಾಶ್ಮೀರವು ಭಾರತದ ಅವಿಭಾಜ್ಯ ಅಂಗವನ್ನಾಗಿ ಮಾಡುವ ತಾಕತ್ತು ಯಾರತ್ರ ಇದೆ? ಕರೋನಾ ಸಮಯದಲ್ಲಿ ಇನ್ನೂರು ಕೋಟಿ ವ್ಯಾಕ್ಸಿನೇಷನ್ ಸ್ವದೇಶದಲ್ಲಿ ತಯಾರು ಮಾಡಿ ಎಲ್ಲರಿಗೂ ಅಲ್ಪ ಸಮಯದಲ್ಲೇ ವ್ಯಾಕ್ಸಿನೇಷನ್ ಕೊಟ್ಟು ಮೂವತ್ತು ಕೋಟಿ ವ್ಯಾಕ್ಸಿನ್ ಅನ್ನು ಹೊರದೇಶದವರಿಗೆ ರಫ್ತು ಮಾಡಿದ್ರು. ಆ ತಾಕತ್ತು ಯಾರತ್ರ ಇದೆ? ಚಂದ್ರಯಾನದಲ್ಲಿ ವಿಶ್ವದಲ್ಲೇ ಮೊದಲ ಬಾರಿಗೆ ದಕ್ಷಿಣ ಧ್ರುವದಲ್ಲಿ ವಿಕ್ರಾಂತ್ ಉಪಗ್ರಹವನ್ನು ಇಳಿಸಿದ್ರು. ಆ ತಾಕತ್ತು ಯಾರತ್ರ ಇದೆ? ದೇಶದಾದ್ಯಂತ ಜಿಎಸ್ಟಿಯನ್ನು ಜಾರಿಗೆ ತಂದ್ರು. ಆ ತಾಕತ್ತು ಯಾರತ್ರ ಇದೆ? ರಷ್ಯಾ ಮತ್ತು ಉಕ್ರೇನ್ ಮಧ್ಯೆ ಯುದ್ಧ ನಡಿಬೇಕಾದ್ರೆ ಯುದ್ಧ.